ಅದೇ ಹಾಡು ಹೇಳು.
ಏ, ಆರ್ಕೆಸ್ಟ್ರಾ ಒಳಗೆಲ್ಲ ಆಡಿದ್ದೀನಿ ಅಂತ ಹೇಳ್ತೀಯಲ್ಲ, ಸುಮ್ ಸುಮ್ಮನೆ.
ಆಡಿದ್ದೀನಪ್ಪ.
ಹಾ, ಮತ್ತೆ ಇನ್ನೇನಂಗಾರ? ಆರ್ಕೆಸ್ಟ್ರಾ ಒಳಗೆಲ್ಲ ಆಡ್ತಾ ಇದ್ದಲ್ಲ ಹಾಡು.
ಆ ಹಾಡು ಹೇಳು. ನಾವೇನು ಹತ್ತು ಹಾಡು ಹೇಳು ಅಂದ್ವಾ? ಒಂದೇ ಹಾಡು ಹೇಳು.
ಒಂದೇ ಹಾಡು ಹೇಳು ಸಾಕು.
ಹೇಳ್ತೀನಿ ಹೇಳ್ತೀನಿ.
ಲಾಸ್ಟಲ್ಲಿ ಹೇಳು, ಇವಾಗ ಮಾತಾಡ್ಬೋದು.
ಗೋಪಾಲಕೃಷ್ಣ,
ಫಸ್ಟ್ ಆಡ್ಬಿಡಿ.
ಇವರು ನಾನು ಒಂದೇ ಕಡೆಯಲ್ಲಿ ಕೆಲಸ ಮಾಡ್ತಾ ಇದ್ದಿದ್ದು. ಇವಾಗ ಅವನು ಕೋಟ್ಯಾಧಿಪತಿ. ನಾನು ಹಂಗೆ ಇದ್ದೀನಿ ನೋಡು.
ಏಯ್, ನೀನೇ ಕೋಟ ಅಧಿಪತಿ, ಕೋಟೆ ಹಾಕಿಲ್ಲ.
ಕೋಟ್ ಹಾಕಿದ್ಯಲ್ಲಪ್ಪ.
ಯಾರಾದ್ರು ಜ್ಞಾಪಕ ಬರ್ತಾರೇನಪ್ಪ ಹಾಡು ಹೇಳಿದ್ರೆ?
ಹಂಗೇನಿಲ್ಲ.
ಹಾಂ.
ಹ್ಮ್. ಆ ಬೆಟ್ಟದಲ್ಲಿ ಬೆಳದಿಂಗಳಲ್ಲಿ ಸುಳಿದಾಡಬೇಡ ಗೆಳತಿ, ಚೆಲುವಾದ ನಿನ್ನ ಮಲ್ಲಿಗೆಯ ಮೈಯ ಸುಟ್ಟಾವೋ ಬೆಳ್ಳಿ ಕಿರಣ, ಸುಟ್ಟಾವೋ ಬೆಳ್ಳಿ ಕಿರಣ. ಆ ಬೆಟ್ಟದಲ್ಲಿ ಬೆಳದಿಂಗಳಲ್ಲಿ ಸುಳಿದಾಡಬೇಡ ಗೆಳತಿ, ಆ ಬೆಟ್ಟದಲ್ಲಿ ಬೆಳದಿಂಗಳಲ್ಲಿ ಸುಳಿದಾಡಬೇಡ ಗೆಳತಿ, ಚೆಲುವಾದ ನಿನ್ನ ಮಲ್ಲಿಗೆಯ ಮೈಯ ಸುಟ್ಟಾವೋ ಬೆಳ್ಳಿ ಕಿರಣ, ಸುಟ್ಟಾವೋ ಬೆಳ್ಳಿ ಕಿರಣ. ನೀನಿಳಿಯಬೇಡ ಗೆಳತಿ, ಇಳಿಜಾರಿನಲ್ಲಿ ಆ ಕಣಿವೆಯಲ್ಲಿ ನೀನಿಳಿಯಬೇಡ ಗೆಳತಿ, ಮುತ್ತವೋ ಕಾಲಲ್ಲಿ ಕಮಲ, ಮುತ್ತವೋ ಕಾಲಲ್ಲಿ ಕಮಲ, ಸುತ್ತವೋ ಮರದ ಹಿಂಡು, ಸುತ್ತವೋ ಮರದ ಹಿಂಡು. ಆ ಬೆಟ್ಟದಲ್ಲಿ ಬೆಳದಿಂಗಳಲ್ಲಿ ಸುಳಿದಾಡಬೇಡ ಗೆಳತಿ, ಆ ಬೆಟ್ಟದಲ್ಲಿ ಬೆಳದಿಂಗಳಲ್ಲಿ ಸುಳಿದಾಡಬೇಡ ಗೆಳತಿ, ಚೆಲುವಾದ ನಿನ್ನ ಮಲ್ಲಿಗೆಯ ಮೈಯ ಸುಟ್ಟಾವು ಬೆಳ್ಳಿ ಕಿರಣ, ಸುಟ್ಟಾವು ಬೆಳ್ಳಿ ಕಿರಣ.
ಅಲ್ಲಲ್ಲ, ಆ ಗೆಳತಿನ ಜಾಸ್ತಿ.
ಮರೆತು ಬದುಕಿರಲಾರೆ ಇನ್ನೆಂದು.
ನಿನ್ನನ್ನು ಅಗಲಿ ನಾನಿರಲಾರೆ, ಒಂದು ಕ್ಷಣ ನೊಂದರು ನೀ ನಾ ತಾಳಲಾರೆ, ಒಂದು ಕ್ಷಣ ವಿರಹವನು ನಾ ಸಹಿಸಲಾರೆ. ಬದುಕಿರಲಾರೆ, ಹಿಂದೆಂದು ನಿನ್ನನ್ನು ಮರೆತು ನಾನಿರಲಾರೆ, ಒಂದು ಕ್ಷಣ ನೊಂದರು ನೀ ನಾ ತಾಳಲಾರೆ, ಒಂದು ಕ್ಷಣ ವಿರಹವನು ನಾ ಸಹಿಸಲಾರೆ. ಇನ್ನೊಂದಾಡ
ಹೇಳಮ್ಮ.
ತಿಟ್ಟರೋ ತಿಟ್ಟದರೋ ಮಾವ ಮುದ್ದಲ ಮಾವೋ, నీ పైన ప్రేమ తక్కుదరో మావ ముద్దుల మావో.
ಹಿಂದಿ ಬೈ.
ಏ, ಹಿಂದಿ ಆಡ್ತಿಲ್ಲ, ಹಿಂದಿ
ಹಿಂದಿ ಹಿಂದಿ.
ಏನ್ ಸುಳ್ಳು ಹೇಳ್ತೆ?
ಹಿಂದಿ ಆಡ್ತಿಲ್ಲ ಯಾವ್ದು?
ಹಿಂದಿ.
ಬರೋದು ಒಂದೇ ಹಾಡು ಅಂತ ಅಂದ್ಬಿಟ್ಟು ಇಷ್ಟು ಹೇಳ್ತೇನೆ.
ಹಿಂದಿ ಆಡ್ತಿಲ್ಲ ಅದು.
ನಿನ್ನ ಹಾಡ್ದಲ್ಲ ಅದು.
ಏ, ಹಮ್ ತುಮ್ ಹಮ್ ತುಮ್ ಯಾವ್ದು ಆಡ್ತಿಲ್ಲ.
ಕಿಶೋರ್ ಕುಮಾರ್ ಯಾವ್ದನ್ನ.
अजनबी शहर में अजनबी रास्ते, अजनबी शहर में अजनबी रास्ते, मेरी तन्हाई पर मुस्कुराते रहे। अजनबी शहर में अजनबी रास्ते, मेरी तन्हाई पर मुस्कुराते रहे। मैं बहुत देर तक यूं ही चलता रहा, मैं बहुत देर तक यूं ही चलता रहा, तुम बहुत देर तक याद आते रहे। अजनबी शहर में अजनबी रास्ते, मेरी तन्हाई पर मुस्कुराते रहे। जहर मिलता रहा जहर पीते रहे, जहर मिलता रहा जहर पीते रहे, रोज मरते रहे रोज जीते रहे। जहर मिलता रहा जहर पीते रहे, जहर मिलता रहा जहर पीते रहे, रोज मरते रहे रोज जीते रहे। जिंदगी भी हमें आजमाती रही जिंदगी भी हमें आजमाती रही और हम भी उसे आजमाते रहे। अजनबी शहर में अजनबी रास्ते मेरी तन्हाई पर मुस्कुराते रहे। ನನಗೆ ಈ ಈ ಪತ್ರಿಕೋದ್ಯಮಕ್ಕೆ ನಾನು ಏಳನೇ ಕ್ಲಾಸಿಂದ ಬಂದಿರ್ಬೋದು. ನನಗೆ ಅಪ್ಪ ಇಲ್ಲ, ನಾಲ್ಕು ಜನ ಅಕ್ಕ ತಂಗಿಯರು, ಒಬ್ಬ ತಮ್ಮ. ನನಗೆ ಎಸ್ ಎಲ್ ಸಿವರೆಗೂ ಶೂ ಇರಲಿಲ್ಲ. ಏಳನೇ ಕ್ಲಾಸಲ್ಲಿ ಸ್ಕೌಟ್ಗೆ ಸೇರ್ಸಕ್ಕೆ ಹೋದರು, ಶೂ ಇಲ್ಲ ಅಂತ ಆಚೆ ತಳ್ಳಿಬಿಟ್ರು. ಆಮೇಲೆ ಗುಜ್ರಿಯಿಂದ ಹೋಗಿ ದೊಡ್ಡ ಶೂ, ಇಷ್ಟು ದೊಡ್ಡ ಆ ಆ ಶೂಗೆಲ್ಲ ಏನೇನೋ ಹಾಕ್ಕೊಂಡು ಈಗಲೂ ಕೂಡ ಇದೆ ಫೋಟೋ. ನನ್ನ ಏಳನೇ ಏಳನೇ ಕ್ಲಾಸಿಂದ ನಾನು ಪೇಪರ್ ಹಾಕ್ತಾಯಿದ್ದೆ. ಆವಾಗ ಮೂವತ್ತು ರೂಪಾಯಿ ಕೊಡ್ತಾಯಿದ್ರು. ನಾನು ತುಂಬ ಹುಡುಗಾಟನೇ ನೋಡಿಲ್ಲ ನಾನು. ಏಳನೇ ಕ್ಲಾಸಿಂದನೇ ನಾನು ಹತ್ತತ್ತು ರೂಪಾಯಿಗೂ ನಾನು ಕಷ್ಟಪಟ್ಟು ಬಂದವನು. ಯಾರ ಹತ್ರನೂ ಹಿಂಗೆ ಇದು ಮಾಡಿಲ್ಲ. ಆಮೇಲೆ ನಮ್ಮ ಫ್ಯಾಮ್ಲಿ, ಇಡೀ ಫ್ಯಾಮ್ಲಿ ನಮ್ಮ ಗುರುಗಳು ಕೆ ಪ್ರಹ್ಲಾದರಾವ್ ಮಾಮ ಅಂತ ಕರೀತಾರೆ.
ಮಾಮ.
ಆಯಪ್ಪ ಒಂಥರ ಸೇಮ್ ಸೇಮ್ ಕ್ಯಾರೆಕ್ಟ್ರೇ, ತುಂಬ ಶಿಸ್ತು.
ಅವ್ರ ಮಗನೂ ಬಂದ ಇಲ್ಲೇ ಸುಹಾಸಿದಾನ ಸುಹಾಸು.
ಹಾಂ, ಏನು ಸುರೇಶ್, ಏನೋ ಸುಹಾಸ. ನಾನು ಪೇಪರ್ ಹಾಕ್ತಾ ಹಾಕ್ತಾ ಹತ್ತನೇ ಕ್ಲಾಸಲ್ಲೂ ನಾನು ಯಾರೂ ನನಗೆ ಸೇರಿಸ್ತಾ ಇರಲಿಲ್ಲ. ಒಂದೇ ಪ್ಯಾಂಟು ಒಂದೇ ಶರ್ಟು ಲಾಸ್ಟಲ್ಲಿ ಕೂರಿಸ್ತಾಯಿದ್ರು. ಯಾಕೋ ಅಪ್ಪ ಇಲ್ಲ, ಅಮ್ಮಗೆ ಅಷ್ಟು ಇಬ್ಬರು she is uneducated. Father ಏನು ಅಂತ ಆಗ ಗೊತ್ತಾಯ್ತು ನನಗೆ. ಈ ಮಟ್ಟಕ್ಕೆ ಸಾಮಾನ್ಯವಾಗಿ ಕೋಲಾರ ಇವಾಗ ನಾವು ನೀವು ಎಷ್ಟು ಕ್ಲೋಸ್ ಇರ್ತೀರಿ, ಆ ದಿನಗಳಲ್ಲಿ ಅಷ್ಟು ಕ್ಲೋಸ್ ಇರ್ತಾ ಇರಲಿಲ್ಲ. ಈಗ ನೋಡಿ, ಇವನು ಮಾತಾಡ್ತೀನಿ, ಅವನು ಮಾತಾಡ್ತೀನಿ ನಾವೆಲ್ಲ. ಆವಾಗಿರಲ್ಲ ನಮ್ಮ ಇವರು ಅವರೆಲ್ಲ ಸೇರಿಸ್ತಾ ಇರ್ಲಿಲ್ಲಪ್ಪ. ನಾನು ಯು ಎನ್ ಎಗೂ ಮಾಡಿದೆ. ನಾನು ಯು ಎನ್ I ಕೆಲಸ, ಯು ಎನ್ ಎನ್ ಇಂಗ್ಲೀಷ್ ಬರೆಯೋದು.
ಕೆಲಸ.
ಯು ಎನ್ I ಅಂದರೆ ಪಿ ಟಿ ಇಲ್ಲೇ P T I,
P T P T I.
ನೀವು ಪಿ ಟಿ I, ನಾನು ಯು ಎನ್ ಐ. ಹೆಂಗೋ ಇಂಗ್ಲೀಷಲ್ಲಿ ಬರಿತಾ ಇದ್ದೆ. ಆಮೇಲೆ ಡಿ ಡಿ ನ್ಯೂಸ್ಗೆ, ಅದೇ ಯಾವುದು, ಆಕಾಶವಾಣಿಗೂ ಇದ್ದೆ. ಆಕಾಶವಾಣಿಗೆ ಇದ್ದೆ. ಎಂಟು ವರ್ಷ ಮಾಡಿದ್ದೇನೆ ಆಕಾಶವಾಣಿ ಆಸ್ ಎ ಜಿಲ್ಲಾ ವರದಿಗಾರ. ಏನೋ ನನಗೆ ಆಸೆ, ನಮ್ಮಪ್ಪ ಇರ್ತಾ ಇದ್ರೆ ನಾನೆಲ್ಲೋ ಇರ್ತಾ ಇದ್ದೆ. ನಾನು ಯಾರಿಂದನೂ ಬೆಳೆದಿಲ್ಲ, ನನಗೇನೋ ಬೆಳೆದಿರೋದು ನಾನು ಸ್ವಯಂ ಕೃಷಿ.
ಸ್ವಯಂ ಕೃಷಿ. ಖುಷಿ, ಯುವ ಖುಷಿ.
ಜಾಲಿ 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 ಇರ್ಬೇಕಪ್ಪ.
ಸ್ವಯಂ ಖುಷಿ.
ಅಲ್ಲ ಅಲ್ಲಲ್ಲ, ಏನಕ್ಕನಲ್ಲ, ಇವ್ ಕಣ್ಣಪ್ಪ ಇದ್ರಲ್ಲ,
ಹೊನ್ನಪ್ಪ.
ಆ ಯಾರ ಮಾತು ಕೇಳಲ್ಲ ಬಿಡ್ತಾ ಇದ್ದ. ಏಯ್ ಸಮಯ ಇದು ನೋಡವರ ಅಂತ ನೋಡ್ರಿ. ನಾನು ಹೇಳ್ತಾ ಇದ್ದೀನಿ, ಇದು ಬೆಂಗಳೂರು ಮಧ್ಯ.